ಯಾರಾದರೂ ಜಾಯಿನ್ ಆಗಿ. ಪ್ರೀತಿಯಿಂದ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೀನಿ. ಬನ್ನಿ ಲೈವ್ಗೆ ಸ್ನೇಹಿತರೆ. ಇವತ್ತು ನಾನು ಎಂಥ ಒಂದು ಟಾಪಿಕ್ ಅಥವಾ ಸಾರಿ ಟಾಪಿಕ್ ಟೈಟಲನ್ನು ಹಾಕಿ ಲೈವಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದರೆ, ಬೆಳಕನ್ನು ಹುಡುಕಿ ಕತ್ತಲೆ ಹೋದಂತೆ ನಾವು ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯನ್ನು ಹುಡುಕಿ ನಾವು ಹೋಗಬೇಕು ಅನ್ನೋ ಒಂದು ಟೈಟಲ್ ಕೊಟ್ಟಿದ್ದೀನಿ. ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ತುಂಬಾ ಮಾತಾಡ್ಬೋದು, ಅದ್ರ ಬಗ್ಗೆ ಆಳವಾಗಿ ಮಾತಾಡ್ಬೋದು, ಸಂತೋಷವಾಗಿ ಮಾತಾಡ್ಬೋದು. ಎಷ್ಟು ಮಾತಾಡಿದರೂ ಕೂಡ ಅದು ಕಡಿಮೆ ಅಂತಲೇ ಹೇಳ್ಬೋದು. ಅಷ್ಟು ವಿಷಯಗಳು ನಮ್ಮಲ್ಲಿದೆ, ನಮ್ಮ ಜೊತೆ ಇದೆ. ನೋಡೋಣ ಯಾರಾದರೂ ಲೈವಿಗೆ ಬಂದು ಜಾಯಿನ್ ಆಗ್ತಾರಾ ಅಂತ. ಅನಂತರ ಇದೇ ವಿಷಯದ ಬಗ್ಗೆ ಮಾತಾಡಬೇಕಾ ಅಥವಾ ಬೇರೆ ಏನಾದರೂ ಮಾತಾಡಬೇಕಾ ಗೊತ್ತಾಗುತ್ತೆ. ಹಾಂ, ಮೊದಲ ಬೋಣಿ ವರ್ಡ್ ಲಾಗ್ ಅವರು ಬಂದರು. ಸಾರಿ, WD logs ಅವರು ಮೊದಲು ಬಂದರು ಅಂತ ಅನಿಸುತ್ತೆ. ಹೇಗಿದ್ದೀರಾ ಮೇಡಮ್? ಏನು ಮಾಡ್ತಾಯಿದ್ರಿ ಇಷ್ಟೊತ್ತು? ಏನು ಕೆಲಸ ಮಾಡ್ತಾಯಿದ್ರಿ? ಹೇಗಿತ್ತು ಇವತ್ತಿನ ಜೀವನ? ಹಾಗೆ ಒಂದು ಲೈವಿಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಮ್ಮ ಲೈವಿಗೆ ಬಂದಿದ್ದಕ್ಕೆ ತುಂಬ ಧನ್ಯವಾದ ನಿಮಗೆ. ನಿಮ್ಮ ಒಂದು ಸಪೋರ್ಟ್ ನಮ್ಮ ಮೇಲೆ ಇರಲಿ, ನಮ್ಮ ಸಪೋರ್ಟ್ ಕೂಡ ನಿಮ್ಮ ಮೇಲೆ. ಇಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ಸರಿಯಾಗಿ ಮಾತಾಡೋಕ್ಕೆ ಆಗ್ತಾಯಿಲ್ಲ. ತುಂಬ ಧನ್ಯವಾದ ನಿಮಗೆ WD logs ನಮ್ಮ ಲೈವ್ಗೆ ಬಂದಿದ್ದಕ್ಕೆ. ಹೇಗಿದ್ದೀರಾ ಮೇಡಮ್? ನಿಮ್ಮದು ಲೈವ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಹೀಗೆ. ಬನ್ನಿ ಸ್ನೇಹಿತರೆ, ಬನ್ನಿ, ಹೈಡಲ್ಲಿ ಯಾರು ಇರಬೇಡಿ, ಲೈವಿಗೆ ಬಂದು ಜಾಯಿನ್ ಆಗಿ. ಹಾಗೆ ಒಂದು ಲೈವಿಗೆ ಲೈಕ್ ಕೊಡಿ, ಏನಾದರೂ ನಮ್ಮ ಜೊತೆ ಮೆಸೇಜ್ ಮಾಡಿ, ನಮ್ಮ ಲೈವಿಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ.
ನೀವು ನೋಡಿದ್ರ ಅಂತ ಅನಿಸುತ್ತೆ ನಾನು ಯಾವ ಒಂದು ಟೈಟಲ್ ಕೊಟ್ಟಿದ್ದೀನಿ, ತಮ್ನೇಲ್ ಹಾಕಿದ್ದೀನಿ ಲೈವಿಗೆ ಅಂತ. ಇದ್ರ ಬಗ್ಗೆ ಆಗಲೇ ಹೇಳಿದ್ದೆ ಫಸ್ಟಿಗೆ. ಏನು ಅಂತ ಹೇಳಿದರೆ, ಎಷ್ಟು ಮಾತಾಡಿದರೂ ಅದು ಕಡಿಮೆ, ಅಷ್ಟು ವಿಚಾರ ನಮ್ಮ ಹತ್ರ ಇದೆ, ಎಷ್ಟು ಬೇಕಾದರೂ ಮಾತಾಡ್ಬೋದು ಅಂತ. ಆದರೆ ಇದ್ರ ಬಗ್ಗೆನೇ ಯಾರೂ ಲೈವ್ ಆಗಿಲ್ಲ ಅಂತೇಳಿದರೆ ಮಾತಾಡೋದಿಲ್ಲ. ಮತ್ತು ನಂತರ ಬೇರೆಯೇ ಮಾತಾಡ್ತೀನಿ. ಸುಮ್ಮನೆ ಒಂದು ಈ ಟೈಟಲ್ ಹಾಕಿದ್ದೀನಿ ಇವಾಗಷ್ಟೇ. ಏನು ಮಾತಾಡಿದರೂ ಅದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಾಗಿ ಮಾತಾಡ್ತೀನಿ ಅಂತಷ್ಟೇ. ಬನ್ನಿ ಸ್ನೇಹಿತರೆ, ಬನ್ನಿ ಲೈವಿಗೆ ಬಂದು ಜಾಯಿನ್ ಆಗಿ, ಹಾಗೆ ಒಂದು ಲೈವಿಗೆ ಲೈಕ್ ಕೊಡಿ, ಹಾಗೆ ಏನಾದರೂ ಒಂದು ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಲೈವ್ಗೆ ಸ್ನೇಹಿತರೆ. ಹೈಡಲ್ಲಿ ಯಾರು ಇರಬೇಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ದಯವಿಟ್ಟು ಲೈವಲ್ಲಿ ಸಪೋರ್ಟ್ ಮಾಡಿ, ನಿಮಗೂ ನಾವು ಸಪೋರ್ಟ್ ಮಾಡ್ತೀವಿ. ನಮ್ಮ ಚಾನಲ್ಗೆ ನೀವು ಹೊಸೊಬ್ಬರಾಗಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಒಂದು ಲೈವಿಗೆ ಲೈಕ್ ಕೊಡಿ ಸ್ನೇಹಿತರೆ. ಲೈಕ್ ಕೊಡೋದೇ ಮಾತ್ರ ಇರಬೇಡಿ, ಪ್ಲೀಸ್ ಲೈವಿಗೆ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಸಪೋರ್ಟ್ ನಮ್ಮ ಮೇಲೆ ಅವಶ್ಯಕತೆ ಇದೆ. ಬನ್ನಿ ಸ್ನೇಹಿತರೆ, ಬನ್ನಿ. ನಿಮ್ಮ ಮೆಸೇಜ್ ಶೋ ಆಗ್ತಾ ಇಲ್ವಾ ಗೊತ್ತಿಲ್ಲ ನನಗೆ. ಬನ್ನಿ ಸ್ನೇಹಿತರೆ, ಬನ್ನಿ ಲೈವ್ಗೆ ಬಂದು ಜಾಯಿನ್ ಆಗಿ, ಹಾಗೆ ಒಂದು ಲೈವಿಗೆ ಲೈಕ್ ಕೊಡಿ. ನಿಮ್ಮ ಒಂದು ಪ್ರೀತಿ ಸಹಕಾರ ನಮಗೆ ಬೇಕು. ನಮ್ಮ ಕಡೆಯಿಂದ ಕೂಡ ನಿಮಗೆ ಸಪೋರ್ಟ್ ಇರುತ್ತೆ. ನೀವು ಯಾರಾದರೂ ಲೈವ್ಗೆ ಜಾಯಿನ್ ಆದರೆ ನಿಮ್ಮ ಜೊತೆ ಮಾತಾಡ್ತೀನಿ. ಏನಾದರೂ ನಾನು ಲೈವ್ಗೆ ಜಾಯಿನ್ ಆಗಿಲ್ಲ ಅಂತೇಳಿದರೆ ಮಾತಾಡಲ್ಲ. ಒಬ್ಬರು ಮೇಡಮ್ ಹಾಗೆ ಬಂದರು, ಇವಾಗ ಅವರು ಲೈವಲ್ಲಿ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಹಾಗೆ ನಮಗೆ ಸಪೋರ್ಟ್ ಮಾಡಿ ಲೈವಿಂದ ಹೋದರು ಅಂತ ಅನಿಸುತ್ತೆ. ಇವಾಗ ಅವರ ಮೆಸೇಜ್ ಇಲ್ಲ, ಪರವಾಗಿಲ್ಲ. ನೀವು ಲೈವನ್ನು ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಹೈಡಲ್ಲಿ ಇರಬೇಡಿ, ಲೈವಿಗೆ ಬಂದು ಜಾಯಿನ್ ಆಗಿ, ಹಾಗೆ ಒಂದು ಲೈವಿಗೆ ಲೈಕ್ ಕೊಡಿ, ಏನಾದರೂ ಕಮೆಂಟ್ ಮಾಡಿ ನಮ್ಮ ಜೊತೆ. ಬನ್ನಿ ಸ್ನೇಹಿತರೆ, ಬನ್ನಿ, ನಿಮಗೋಸ್ಕರ ಲೈವಲ್ಲಿ ಕಾಯ್ತಾ ಇರ್ತೀನಿ. ಬೆಳಕನ್ನು ಕತ್ತಲೆ ಹುಡುಕ್ತಾ ಹೋಗಾಗೆ ಪ್ರೀತಿ ತುಂಬಿದ ಹೃದಯವನ್ನು ನಾನು ಕೂಡ ಹುಡುಕ್ತಾ ಇದ್ದೀನಿ. ಅದೇ ರೀತಿ ಅಂದರೆ ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಸಕಾರಾತ್ಮಕದ ಇರ್ಬೋದು, ಒಂದು ಒಳ್ಳೆಯ ಒಂದು ಪ್ರೀತಿಯ ವಿಚಾರಕ್ಕೆ, ಆ ಪ್ರೀತಿಗೆ ಸಂಬಂಧಿಸಿದಂಥ ಒಂದು ಏನಿದೆಯಪ್ಪ, ಒಂದು ಒಳ್ಳೆಯ ಚಿಂತನೆಗೆ ಇರ್ಬೋದು, ಅದರ ಬಗ್ಗೆ ಇರ್ಬೋದು. ಇದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಷ್ಟೇ. ಪ್ರೀತಿಯಿಂದ ಕೂಡಲೇ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯನ್ನು ಹುಡುಕುವುದು ಅಂತ ಹೇಳಿದರೆ ಖಂಡಿತ ಯಾರ್ದು ಲವರ್ ಹುಡುಕುವುದು ಅಥವಾ ಯಾವುದೋ ಹುಡುಗಿ ಹುಡುಕುವುದು ಅಥವಾ ಯಾವುದೋ ಒಬ್ಬರು ಹುಡುಗ ಹುಡುಕುವುದು ಆ ಥರ ಏನಿಲ್ಲ.
ಒಂದು ಮಾನವೀಯ ಸಂಬಂಧಕ್ಕೆ ರಿಲೇಟ್ ಆಗಿರುವಂಥ ಒಂದು ವಿಚಾರದ ಬಗ್ಗೆ, ಆ ಟಾಪಿಕ್ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ದಯವಿಟ್ಟು ಲೈವ್ಗೆ ಬಂದು ಜಾಯಿನ್ ಆಗಿ, ಹಾಗೆ ಒಂದು ಲೈವ್ಗೆ ಲೈಕ್ ಕೊಡಿ, ಹಾಗೆ ನಮಗೆ ಸಹಕಾರ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಒಂದು ಸಹಾಯ ನಮಗೆ ಅವಶ್ಯಕತೆ ಇದೆ. ದಯವಿಟ್ಟು ಹೈಡಲ್ಲಿ ಇರಬೇಡಿ, ಲೈವ್ಗೆ ಬಂದು ಜಾಯಿನ್ ಆಗಿ ಸ್ನೇಹಿತರೆ. ಬೆಳಕಲ್ಲಿ ಕತ್ತಲೆ ಮಾಯ, ಪ್ರೀತಿ ತುಂಬಿದ ವ್ಯಕ್ತಿಯ ಜೊತೆಯಲ್ಲಿ ದುಃಖ ಮಾಯ. ನಾವು ಆಡೋ ಎಲ್ಲ ಮಾತುಗಳು ನಮಗೆ ಸಂತೋಷವನ್ನು ಕೂಡ ಕೊಡುತ್ತದೆ. ನಾವು ಆಡೋ ಮಾತುಗಳು ನಮಗೆ ರಿಟರ್ನ್ ದುಃಖವನ್ನು ಕೂಡ ಕೊಡುತ್ತದೆ. ನಾವು ಇಡುವಂಥ ಹೆಜ್ಜೆಯಲ್ಲಿ ನಮಗೆ ಕೆಲವೊಂದು ಸಲ ಸಂತೋಷ ಸಿಗ್ತದೆ, ಕೆಲವೊಂದು ಸಲ ದುಃಖ ಸಿಗ್ತದೆ. ಕೆಲವೊಂದು ಸಲ ನಾವು ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡದೆ ಪ್ರಯತ್ನ ಮಾಡ್ತಾ ಮುಂದೆ ಹೋದಾಗೆ ನಮಗೆ ಗೆಲುವು ಸಿಗ್ತದೆ. ಸತತವಾಗಿ ಪ್ರಯತ್ನ ಮಾಡಿದ ಕೂಡಲೇ ನಮಗೆ ಸತತವಾಗಿ ಗೆಲುವು ನಿಶ್ಚಯ ಕೂಡ ಆಗಿರುತ್ತದೆ. ಅದೇ ರೀತಿಯಲ್ಲಿ ಜೀವನದ ಹಾದಿಯಲ್ಲೂ ಕೂಡ ನಾವು ಹುಡುಕಾಟ ನಡೆಸ್ತಾ ಇದ್ದೀವಿ, ಬರೇ ಹುಡುಕಾಟವನ್ನೇ ನಡೆಸ್ತಾ ಇದ್ದೀವಿ. ಯಾವುದ್ರ ಬಗ್ಗೆ ಅಂತೇಳಿದರೆ ಸುಖದ ಹುಡುಕಾಟದಲ್ಲಿ ನಾವಿದ್ದೀವಿ ಸ್ನೇಹಿತರೆ. ಸುಖದ ಹುಡುಕಾಟವನ್ನು ನಿರಂತರವಾಗಿ ನಾವು ಮಾಡ್ತಾ ಇದ್ದೀವಿ. ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗುವುದಿಲ್ಲ ಅಂತೇಳಿದರೆ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ಮತ್ತೊಬ್ಬರ ಖುಷಿಯನ್ನು ಕಂಡ್ರೆ ಆಗುವುದಿಲ್ಲ. ಆ ಒಂದು ಸನ್ನಿವೇಶ ಇರುತ್ತದೆ. ಯಾಕೆ ಅಂತೇಳಿದರೆ ಅವರು ತಪ್ಪಾದ ದಾರಿ ಹಿಡಿತಾ ಇದ್ದಾರೆ, ಅವರು ಹಾಗೆ ಹಿಡಿತಾ ಇದ್ದಾರೆ, ಅವರು ಹಾಗೆ ಮಾಡಿದರು, ಈ ಥರ ಮಾಡಿದರು ಅಂತ ಆದರೆ, ಅಂದರೆ ಪ್ರತಿ ಒಬ್ಬ ವ್ಯಕ್ತಿ ಕೂಡ ಸುಖದ ಹಾದಿಯಲ್ಲೇ ಇರ್ತಾನೆ. ನಮಗೆ ಒಬ್ಬ ವ್ಯಕ್ತಿ ಸಂತೋಷ ಪಡುವುದು ಇರ್ಬೋದು, ಅದು ಅನ್ಯಾಯವಾಗಿರಲಿ ಅಥವಾ ನ್ಯಾಯವಾಗಿರಲಿ, ಆಗದೇ ಇರ್ಬೋದು. ಅಂದರೆ ಈಗ ಸಂತೋಷಕ್ಕೆ ಅಂತ ಏನು ಮಾಡ್ಬೋದು ಒಬ್ಬ ವ್ಯಕ್ತಿ? ಮದ್ಯಪಾನ ಸೇವನೆ ಮಾಡ್ಬೋದು, ಅಥವಾ ಬೇರೆ ಏನಾದರೂ ಕೆಟ್ಟ ಹವ್ಯಾಸಗಳನ್ನು ಇಟ್ಕೊಳ್ಬೋದು, ಕೆಟ್ಟ ಚಟವನ್ನು ಇಟ್ಕೊಳ್ಬೋದು, ಅಥವಾ ಹುಡುಗಿ ಸಹವಾಸ ಮಾಡ್ಬೋದು, ಅಥವಾ ಹುಡುಗರ ಸಹವಾಸ ಮಾಡ್ಬೋದು, ಅಥವಾ ಬೇರೆ ಬೇರೆ ನಮಗೆ ಯಾವುದು ನಿಮ್ಮ ಮನಸ್ಸಿಗೆ ಒಪ್ಪುವುದಿಲ್ಲ, ನಮ್ಮ ಮನಸ್ಸಿಗೆ ಒಪ್ಕೊಳ್ಳೋದಿಲ್ಲ ಅಂತ ಎಲ್ಲ ಕೆಲಸಗಳನ್ನು ಮಾಡ್ಬೋದು. ನಮಗೆ ಅದ್ರ ಅನ್ಯಾಯ ಆಗದೇ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಅದು ನ್ಯಾಯವಾಗಿ ಇಲ್ಲ ಅಂತ ಅನಿಸ್ಬೋದು. ಆದರೆ ಅದು ಕೂಡ ಅವರು ಸುಖದ ಒಂದು ದಾರಿಯಲ್ಲಿ ಹೊರಟಿದ್ದಾರೆ, ಇದು ಅವರ ಆಯ್ಕೆಯಾಗಿದೆ. ಅದರಲ್ಲಿ ಕೆಟ್ಟದಾಗಲಿ ಒಳ್ಳೆಯದಾಗಲಿ ಅದು ಅವರಿಗೆ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಸುಖದ ಹಾದಿಯಲ್ಲಿ ನಿರಂತರ ಹೋರಾಟ ಮಾಡ್ತಾನೆ ಇದ್ದಾರೆ. ಬೇರೆಯವರು ಹೇಗೆ ನಾವು ಕೂಡ ಹಾಗೇನೆ. ನಮ್ಮ ಹೋರಾಟಗಳು ಅಥವಾ ಹೋರಾಟ ಅಂದರೆ ನಮ್ಮ ಬಗ್ಗೆ ನಾವು ಹೋರಾಡೋದು ಅಥವಾ ನಮ್ಮ ಸಂತೋಷಕ್ಕೆ ನಾವು ಪ್ರಯತ್ನ ಏನಾದರೂ ಮಾಡೋದು, ಅದು ಮತ್ತೊಬ್ಬ ವ್ಯಕ್ತಿಗೆ ಆಗದೇ ಇರ್ಬೋದು.
ಅಥವಾ ನಾವು ಇನ್ನೊಬ್ಬರು ಸಂತೋಷಕ್ಕೆ ಏನೋ ಪ್ರಯತ್ನಿಸ್ತಾ ಇದ್ದಾರೆ ಅಂತೇಳಿದರೆ ಅದು ನಮಗೆ ಆಗದೇ ಇರ್ಬೋದು. ಆದರೆ ಒಟ್ಟಿನಲ್ಲಿ ಎಲ್ಲರೂ ಸಂತೋಷಕ್ಕೆ ನಿರಂತರವಾಗಿ ಹೋರಾಟ ಮಾಡುವರೇ. ಇವಾಗ ಯಾವುದೂ ನ್ಯಾಯವಾಗಿಲ್ಲ ಅಂದ್ಕೊಂಡು ಅಥವಾ ಅದು ತಪ್ಪಾದ ದಾರಿ ಅಂತ ಅಂದ್ಕೊಂಡು ಅಥವಾ ಇದು ನಮ್ಮ ಮನಸ್ಸಿಗೆ ಒಪ್ತಾ ಇಲ್ಲ ಅಂತ ಅಂದ್ಕೊಂಡು, ನಮಗೆ ಅನ್ಯಾಯ ಆಗದೇ ಇದ್ದರೂ ಕೂಡ ನಮ್ಮ ಕಣ್ಣಿಗೆ ಏನೋ ಒಂದು ತಪ್ಪಾಗಿ ಕಾಣ್ತಾ ಇದೆ, ಅದು ಒಳ್ಳೆಯದಲ್ಲಪ್ಪ ಅಂತ ಹಾಗೆ ಹೀಗೆ ಅಂತ ನಾವು ಇನ್ನೊಬ್ಬರು ಸುಖದ ದಾರಿಯಲ್ಲಿ ಹೊರಡುವುದನ್ನು ನಾವು ತಪ್ಪಿಸ್ಬೋದು ಅಥವಾ ನಾವು ಅದ್ರ ಬಗ್ಗೆ ಏನಾದರೂ ನಮ್ಮ ಮನಸ್ಸಿನಲ್ಲಿ ವ್ಯಕ್ತಪಡಿಸ್ಬೋದು. ಆದರೆ ನಾವು ಕೂಡ ಸುಖದ ಹಾದಿಯಲ್ಲಿ ನಿರಂತರ ಹೋರಾಟ ಮಾಡ್ತಾ ಇರ್ತೀವಿ. ಅದು ನ್ಯಾಯವಾಗಿರಲಿ, ಅನ್ಯಾಯವಾಗಿರಲಿ, ಪ್ರತಿಯೊಬ್ಬ ವ್ಯಕ್ತಿ ಕೂಡ ನಿರಂತರವಾಗಿ ಸುಖದ ದಾರಿಯಲ್ಲಿ ಹೋರಾಟ ಮಾಡ್ತಾನೆ. ಅವನ ಜೀವನದಲ್ಲಿ ಸುಖಕ್ಕೋಸ್ಕರನೇ ಎಲ್ಲವನ್ನು ಮಾಡುವಂಥದ್ದು. ಅದರಿಂದ ನಮಗೆ ಅವಮಾನಗಳಾಗ್ಬೋದು, ಕಣ್ಣೀರುಗಳು ಬರ್ಬೋದು, ಅದರಲ್ಲಿ ಆ ಹೋರಾಟದಲ್ಲಿ ದುಃಖಗಳಾಗ್ಬೋದು. ಆದರೆ ಪ್ರತಿಯೊಬ್ಬರು ಕೂಡ ಸುಖದ ಒಂದು ಹಾದಿಯಲ್ಲಿ ನಿರಂತರವಾಗಿ ಓಡ್ತಾರೆ, ನಿರಂತರವಾಗಿ ಹೋರಾಟ ತಮಗೋಸ್ಕರ ಮಾಡ್ಕೊಳ್ತಾರೆ ಸ್ನೇಹಿತರೆ. ಇವಾಗ ನೋಡಿ, ನಾನೊಂದು ಉದಾಹರಣೆ ಕೊಡ್ತೀನಿ. ಈಗ ಯೂಟ್ಯೂಬ್ ಮೂಲಕ ಆಗಿರ್ಬೋದು ಅಥವಾ ಬೇರೆ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವುದರಲ್ಲಿ ಆಗಲಿ ಒಬ್ಬ ವ್ಯಕ್ತಿ ಏನನ್ನು ಸರ್ಚ್ ಮಾಡಲಿ, ಏನು ಸರ್ಚ್ ಮಾಡಿ ನೋಡ್ತಾ ಇದ್ರು, ಯಾವ ಒಂದು ವಿಷಯದ ಬಗ್ಗೆ ಆತ ತಿಳ್ಕೊಳ್ತಾ ಇದ್ದರೂ ಕೂಡ ಇದು ಕೂಡ ಅವನಿಗೆ ಒಂದು ಸಮಾಧಾನ ಕೊಡುವಂಥದ್ದನ್ನೇ ನೋಡ್ತಾನೆ. ಅಂದರೆ ಎಲ್ಲ ವಿಷಯದಲ್ಲಿ ಅದು ಇದು ಅಂತಲ್ಲ, ಯಾರೂ ಕೂಡ ಯಾವ ವ್ಯಕ್ತಿ ಕೂಡ ನಾನು ಕಷ್ಟಪಡಬೇಕು ಅಂತ ಹೋರಾಟ ಮಾಡೋದಿಲ್ಲ, ನಾನು ಕಷ್ಟಪಡಬೇಕು ಅಂತ ಬದುಕುವುದೇ ಇಲ್ಲ. ಕಷ್ಟವನ್ನೇ ಪಡೋದಾಗಿದ್ದರೆ ಯಾವ ವ್ಯಕ್ತಿ ಕೂಡ, ಯಾವ ಒಳ್ಳೆಯ ವ್ಯಕ್ತಿಯಾಗಿರಲಿ ಕೆಟ್ಟ ವ್ಯಕ್ತಿಯಾಗಲಿ, ನಾನು ಕಷ್ಟಕ್ಕೋಸ್ಕರನೇ ಜೀವನ ಮಾಡ್ತೀನಿ ಅಂತ ಹೇಳಿದರೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರು ಕೂಡ ಸುಖದ ಒಂದು ದಾರಿಯಲ್ಲಿ ನಡೀತಾರೆ. ಪಾರ್ವತಮ್ಮ, ಪಾರ್ವತಮ್ಮ ನಮಗೆ ನೀವು ಬಾಯ ಗಿರ್ಲಾ ಗೊತ್ತಿಲ್ಲ ನನಗೆ. ನಮ್ಮ ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದ ಮೇಡಮ್ ನಿಮಗೆ. ಹೇಳಿ, ನೀವು ಹುಡುಗನ ಹುಡುಗಿಯ? ಹೇಳಿ ಮೇಡಮ್, ನೀವು ಹುಡುಗನ ಹುಡುಗಿಯ? ನಮ್ಮ ಲೈವ್ಗೆ ಬಂದಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ಯಾಕೆಂತೇಳಿದರೆ ನಿಮ್ಮ ಒಂದು ಈಗ ಐಡಿಯಲ್ಲಿ ಏನು ಹೆಸರು ಇದೆ, ನಾನು ಹೇಗೆ ಅದನ್ನು ಅರ್ಥ ಮಾಡ್ಕೊಳ್ಳಿ? ಪರ್ವತಮ್ಮ, ಪರ್ವತಮ್ಮ.
ಕೆಲವೊಂದು ಸಲ ಈ ರೀತಿಯ ಹೆಸರು ಹುಡುಗಿಯರದು ಇರುತ್ತೆ, ಹುಡುಗರದು ಕೂಡ ಇರುತ್ತೆ. ಇರಲಿ, ನಮ್ಮ ಲೈವಿಗೆ ಬಂದಿದ್ದೀರಾ, ಲೈವಿಗೆ ಬಂದಿದ್ದಕ್ಕೆ ನಿಮಗೆ welcome ಮಾಡ್ತೀನಿ. ತುಂಬ ಧನ್ಯವಾದಗಳು. ನಿಮ್ಮ ಚಾನಲ್ ಇದ್ದರೆ ಹೇಳಿ, ನಾನು ನಿಮ್ಮ ಚಾನಲ್ಗೂ ಸಪೋರ್ಟ್ ಮಾಡ್ತೀನಿ. ಬೇರೆಯವರನ್ನು ಕೂಡ ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡಲು ಹೇಳ್ತೀನಿ. ಹೇಳಿ, ನೀವು ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ, ಯಾವ ಊರಿಂದ ನೋಡ್ತಾ ಇದ್ದೀರಾ ಹೇಳಿ. ನಿಮ್ಮ ಬಗ್ಗೆ ಏನಾದರೂ ಕೇಳೋದಾಗಿದ್ದರೆ ಕೇಳಿ. ಪಾರ್ವತಮ್ಮ ಪಾರ್ವತಮ್ಮ ಅವರೇ, ನಿಮ್ಮ ಐಡಿಯಲ್ಲಿ ಹಾಗೆ ಇದೆ, ಅದಕ್ಕೋಸ್ಕರ ಹಾಗೆ ಕರೆದೀನಿ ಅಷ್ಟೇ. ಹಾಗೆ ನಮ್ಮ ಲೈವಿಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ತುಂಬ ಜನ ಈಗ ಲೈವಿಗೆ ಬರ್ತಾರೆ ಹೋಗ್ತಾರೆ, ಬರ್ತಾರೆ ಹೋಗ್ತಾರೆ, ಯಾರೂ ಹೆಚ್ಚು ಹೊತ್ತು ಇರುವುದಿಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮ ಟಾಪಿಕ್ ಅವರಿಗೆ ಬೋರ್ ಆಗುತ್ತದೋ ಅಥವಾ ನಮ್ಮ ಮಾತುಗಳು ಅವರಿಗೆ ಇಷ್ಟ ಆಗೋದಿಲ್ವೋ ಅಥವಾ ನಮ್ಮ ಸಬ್ಸ್ಕ್ರೈಬರ್ ಅಲ್ಲೂ ಅದು ನೋಡೋದು ನಮಗೆ ಗೊತ್ತಿಲ್ಲ. ಬನ್ನಿ ಸ್ನೇಹಿತರೆ, ಬನ್ನಿ ಲೈವಿಗೆ ಬಂದು ಜಾಯ್ನ್ ಆಗಿ. ನನಗೆ 14 ನಿಮಿಷ 37 ಸೆಕೆಂಡ್ ಆಯಿತು. ನೀವು ಬನ್ನಿ, ನಿಮ್ಮ ಜೊತೆ ಸಂತೋಷವಾಗಿ ಲೈವಲ್ಲಿ ನಾನು ಏನಾದರೂ ಮಾತಾಡಬೇಕು ಅಂತ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದರೆ ಇವತ್ತು ನನಗೆ ನಾಚಿಕೆ ಪಡ್ಬೇಕು ಅಂತ ಇಲ್ಲ. ಯಾಕೆ ಅಂತ ಹೇಳಿದರೆ ನನ್ನ ಮುಖ ನಿಮಗೆ ಕಾಣ್ತಾ ಇಲ್ಲ, ಕೇವಲ ಒಂದು ಚಾನಲ್ ಲೋಗೋ ಕಾಣ್ತಿದೆ. ಹಾಗಾಗಿ ನಾನು ಧೈರ್ಯವಾಗಿ ಸಂತೋಷವಾಗಿ ಭಾಳ ಒಂದು ಏನು ಮನಸ್ಸಿನ ಒಳಗಡೆ ಒಂದು ಆನಂದ ಉಕ್ಕಿ ಉಕ್ಕಿ ನಾನು ನಿಮ್ಮ ಜೊತೆ ಇವತ್ತು ಪ್ರೀತಿಯಿಂದ ಮಾತಾಡ್ಬೋದು ಲೈವಲ್ಲಿ. ದಯವಿಟ್ಟು ಲೈವಲ್ಲಿ ಮೆಸೇಜ್ ಹಾಕಿ, ಏನಕ್ಕೂ ಗೊಂದಲ ಬಿಡಬೇಡಿ, ಏನು ಬೇಕಾದರೂ ಹಾಕಿ ಮೆಸೇಜ್. ನಾನು ಅದನ್ನು ಸಕಾರಾತ್ಮಕವಾಗಿ ತಗೊಂಡು ಅದಕ್ಕೆ ಹಾಗೆ ಉತ್ತರ ಕೊಡ್ತೀನಿ. ನಿಮಗೆ ಯಾವುದೇ ರೀತಿಯ ನೋವು ಮಾಡೋದಿಲ್ಲ. ನಮ್ಮ ಲೈವಿಗೆ ಒಂದು ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಈ ಲೈವಿಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನೀವು ನೋಡಿದಿರ ಅನಿಸುತ್ತೆ ಯಾವ ಟೈಟ್ಲ್ ಹಾಕಿ ನಾನು ಇವಾಗ ಲೈವ್ ಮಾಡ್ತಾ ಇದ್ದೀನಿ ಅಂತ. ಬೆಳಕನ್ನು ಕತ್ತಲೆ ಹುಡುಕಿ ಬಂದಂತೆ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯನ್ನು ನಾವು ಹುಡುಕೋಣ. ಅದೇ ರೀತಿ ನಾವು ಕೂಡ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯಾಗೋಣ ಅಂತ. ಯಾಕೆ ಅಂತೇಳಿದರೆ ಬೆಳಕಲ್ಲಿ ಕತ್ತಲೆ ಮಾಯವಾಗಿರುತ್ತೆ, ಅದೇ ರೀತಿ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯ ಜೊತೆ ನಮ್ಮ ಒಂದು ಬಾಂಧವ್ಯ ಇದ್ದಾಗ ನಮ್ಮ ದುಃಖ ಕೂಡ ಮಾಯ ಆಗ್ತದೆ ಸ್ನೇಹಿತರೆ. ಈ ದುಃಖವನ್ನು ಒಬ್ಬ ವ್ಯಕ್ತಿ ಜೊತೆ ನಾವು ದೂರ ಮಾಡಬೇಕು ಅಂತೇಳಿದರೆ ಆ ವ್ಯಕ್ತಿ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯಾಗಬೇಕು. ಯಾಕೆ ಅಂತೇಳಿದರೆ ಆತನ ಒಂದೊಂದು ಮಾತು ಕೂಡ ಅದು ಸಕಾರಾತ್ಮಕವಾಗಿರಬೇಕು, ಒಂದು ಸ್ವಲ್ಪನೂ ನಮ್ಮ ಮನಸ್ಸಿಗೆ ನೋವು ಕೊಡೋ ರೀತಿಯಲ್ಲಿ ಆಗಬಾರ್ದು. ಅಂದರೆ ಆ ವ್ಯಕ್ತಿ ನಮ್ಮನ್ನು ಹಿಡಿದಿಟ್ಕೊಳ್ಳುವ ರೀತಿಯಲ್ಲಿ ಇರಬಾರ್ದು, ನಾವು ಆ ವ್ಯಕ್ತಿಯನ್ನು ಹಿಡ್ಕೊಳ್ಬೇಕು, ನಮಗೆ ಬೇಕಾದ ರೀತಿಯಲ್ಲಿ ಬಿಡ್ಕೊಳ್ಬೇಕು. ಅಂದರೆ ನಾನು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಒಂದು ಬಂಧನಕ್ಕೆ ಒಳಗಾಗ್ಬೋದು ಒಂದು ವ್ಯಕ್ತಿಯ ಜೊತೆ ಅಂತ.
ಅದು ಬಂಧನಕ್ಕೆ ಒಳಗಾಗದ ರೀತಿಯಲ್ಲಿ ನಾವು ಒಬ್ಬ ವ್ಯಕ್ತಿಯ ಜೊತೆ ಬದುಕ್ಬೋದು ಅಂತ ಹೇಳಿದರೆ ಆ ವ್ಯಕ್ತಿ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯಾಗಿರ್ತಾನೆ. ನಿಸ್ವಾರ್ಥವಾಗಿ ಮನಸ್ಸಿಂದ ಪ್ರೀತಿ ಕೊಡುವಂಥ ವ್ಯಕ್ತಿಯಾಗಿರ್ತಾನೆ. ಯಾವತ್ತೂ ಕೆಟ್ಟದು ಬಯಸದೆ ನಾವು ಖುಷಿಯಾಗಿರಬೇಕು, ನಮ್ಮ ಜೀವನದಲ್ಲೂ ಕೂಡ ನಾವು ಯಶಸ್ಸಾಗಬೇಕು, ನಮ್ಮ ಆಸೆ ಪೂರ್ತಿಯಾಗಬೇಕು, ನಮ್ಮ ಕನಸು ನನಸಾಗಬೇಕು, ನಾವು ಇಟ್ಟ ಹೆಜ್ಜೆಯಲ್ಲಿ ಹೊಸತನ ಬರಬೇಕು. ಆ ರೀತಿ ಇರುವಂಥ ವ್ಯಕ್ತಿ ಮಾತ್ರ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಆಗ್ತಾನೆ. ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಯಾವತ್ತಿಗೂ ಆತನ ಚಿಂತನೆ, ಆತನ ಯೋಚನೆ, ಆತನ ನಡವಳಿಕೆ ಎಲ್ಲವೂ ಕೂಡ ಬೇರೆಯವರಿಗೆ ಸಂತೋಷ ಸಿಗಲಿ ಅನ್ನೋ ರೀತಿಯಲ್ಲಿರುತ್ತೆ. ಆತನು ಸಂತೋಷವಾಗಿರುವಂಥದ್ದು, ಅನಗತ್ಯ ಎಲ್ಲ ದುಃಖಗಳಿಂದ ದೂರ ಆಗಿ ಏನು ನನಗೆ ಬೇಕು, ಏನು ವಿಚಾರಗಳು ಬೇಡ ಅದನ್ನೆಲ್ಲ ಆತ ತಿಳ್ಕೊಂಡು ಮುನ್ನಡೆಯವನಾಗ್ತಾನೆ. ಅವನು ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಸ್ನೇಹಿತರೆ. ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಇನ್ನು ನಿಮಗೆ ಹೇಗಿರ್ತಾನೆ ಅನ್ನೋದನ್ನು ನಾನೊಂದು ಹೇಳ್ತೀನಿ. ನೀವು ಅವನ ಬಳಿ ಹೋದ್ರಿ ಅಂತೇಳಿದರೆ ನಿಮಗೆ ಒಂದು ಉದಾಸೀನ ಆಗ್ಬೋದು, ಅಂದರೆ ಒಂದು ಇಂಟ್ರೆಸ್ಟ್ ಇಲ್ಲದೇ ಇರ್ಬೋದು, ಇಂಟ್ರೆಸ್ಟ್ ಬರ್ಬೋದು. ಆದರೆ ಅವನ ಮಾತು ನಿಮಗೆ ಚುಚ್ಚುವುದಿಲ್ಲ. ಪ್ರೀತಿ ತುಂಬಿದ ಹೃದಯ ಇರುವಂಥ ವ್ಯಕ್ತಿಯ ಮಾತು ನಿಮಗೆ ದುಃಖ ಕೊಡೋದಿಲ್ಲ. ನೀವು ತುಂಬ ಖುಷಿಯಾಗಿದ್ದಾಗ ನೋಡಿ, ಪ್ರೀತಿ ತುಂಬಿದ ವ್ಯಕ್ತಿ ನಿಮ್ಮ ಹತ್ರ ಇದ್ದರೆ ನಿಮಗೆ ಏನು ಅನ್ನಿಸ್ತಾ ಇರ್ಬೋದು, ಆತನ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾ ಇರ್ಬೋದು, ಆತನ ಜೊತೆ ಒಡನಾಟ ಇಡಬೇಕು, ಸಂಪರ್ಕ ಇಡಬೇಕು ಅಂತ ನಿಮಗೆ ಅನ್ನಿಸ್ತೇ ಇರ್ಬೋದು. ಆದರೆ ನೀವು ದುಃಖದಲ್ಲಿದ್ದಾಗ ನಿಮಗೆ ಯಾರಿಂದಾದರೂ ಏನಾದರೂ ಒತ್ತಡ, ಕಿರಿಕಿರಿ ಇದೆ, ಅಥವಾ ಯಾರೋ ನಿಮಗೆ ನೋವು ಮಾಡಿದರು, ಯಾರೋ ನಿಮಗೆ ಮೋಸ ಮಾಡಿದರು, ಯಾರೋ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳಿಲ್ಲ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿಲ್ಲ, ನಿಮ್ಮ ಬಗ್ಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದಾಗ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿಯ ನಿಮಗೆ ಬೇಕು ಅಂತ ಅನಿಸುತ್ತೆ ಸ್ನೇಹಿತರೆ. ಯಾಕೆ ಅಂತೇಳಿದರೆ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ನಿಮ್ಮನ್ನು ಅರ್ಥ ಮಾಡ್ಕೊಂಡವನಾಗಿದ್ದಾನೆ. ಪ್ರೀತಿ ತುಂಬಿದ ವ್ಯಕ್ತಿ ಸರಿಯಾಗಿ ನಿನ್ನ ಮನಸ್ಸನ್ನು ಅರ್ಥ ಮಾಡ್ಕೊಂಡಿರುವನಾಗಿದ್ದಾನೆ. ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ನಿಮ್ಮ ಜೊತೆ ನಿಮ್ಮ ಒಂದು ವಿಚಾರಕ್ಕೆ ತೀರ್ಪು ಕೊಡದೆ ಉತ್ತರಿಸ್ತಾನೆ, ತೀರ್ಪು ಕೊಡದೆ ನೋಡ್ತಾನೆ. ಅವನು ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ಅಂತ. ಅಂದರೆ ಒಳ್ಳೆ ರೀತಿಯಲ್ಲಿ ಒಂದು ಸಕಾರಾತ್ಮಕ ಇದರಲ್ಲಿ ನೀವಿದ್ದೀರಾ, ಯಾರಿಗೂ ನೋವು ಮಾಡೋದ್ರಲ್ಲಿಲ್ಲ, ಎಲ್ಲರ ಬಗ್ಗೆಯೂ ನೀವು ಒಳ್ಳೆ ಕಾಳಜಿಯನ್ನು ತೋರಿಸ್ತೀರಾ ಅಂತ ಹೇಳಿದರೆ ನಿಮಗೆ ಪ್ರೀತಿ ತುಂಬಿದ ಹೃದಯದ ವ್ಯಕ್ತಿ ದೇವರಿದ್ದಂತೆ. ಆತ ನಡೆಯುವ ಒಂದೊಂದು ಮಾತು ನಿಮಗೆ ಮನಸ್ಸಿಗೆ ತುಂಬ ಆನಂದ ಕೊಡ್ತದೆ, ನಿಮಗೆ ಮನಸ್ಸಿಗೆ ತುಂಬಾ ಒಂದು ಏನು ಉಲ್ಲಾಸವನ್ನು ಕೊಡ್ತದೆ, ತುಂಬ ಖುಷಿಯನ್ನು ಕೊಡ್ತದೆ, ಮನಸ್ಸು ಹಗುರ ಮಾಡ್ತದೆ ಸ್ನೇಹಿತರೆ.
ಬನ್ನಿ ಸ್ನೇಹಿತರೆ, ಬನ್ನಿ. ನಾನು ಇಷ್ಟೊಂದು ಹೇಗೆ ಯಾರು ನನ್ನ ಲೈವಲ್ಲಿ ಈಗ ಇಬ್ಬರು ಬಂದರು, ಆದರೂ ಕೂಡ ನಾನು ಹೈಡಲ್ಲಿದ್ದರೂ ಇಷ್ಟು ಚೆನ್ನಾಗಿ ಹೇಗೆ ಯಾರು ಮೆಸೇಜ್ ಹಾಕದೆ ಹೋದರೂ ಮಾತಾಡ್ತೀನಿ ಅಂತೇಳಿದರೆ ಸ್ನೇಹಿತರೆ, ಯಾಕೆಂದರೆ ಆಗ ನನ್ನ ಲೈವಿಗೆ ಯಾರು ಬಂದರು ಆಗ ನನಗೆ ಖುಷಿ ಆಯಿತು. ಆ ಖುಷಿಯಲ್ಲಿ ನಾನು ಏನು ಅಂತೇಳಿದರೆ, ಯಾರೋ ನನ್ನ ಲೈವ್ ನೋಡ್ತಾ ಇರ್ಬೋದು ಇವಾಗ ಅಂತ ಅಂದ್ಕೊಂಡು, ನಮ್ಮ ಸಬ್ಸ್ಕ್ರೈಬರ್ ನೋಡ್ತಾ ಇರ್ಬೋದು ಅಂತ ಅಂದ್ಕೊಂಡು ಭಾಳ ಖುಷಿಯಿಂದ ಇಷ್ಟು ಮಾತಾಡ್ತಾ ಇದ್ದೀನಿ. ಇನ್ನೂ ಹೆಚ್ಚಾಗಿ ನಾನು ಪ್ರೀತಿಯಿಂದ ಇದೇ ಥರ ಮಾತಾಡಬೇಕು ನಿಮ್ಮ ಜೊತೆ ಲೈವಲ್ಲಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಜೊತೆ ಪ್ರತಿಸ್ಪಂದಿಸಿ, ನಿಮ್ಮ ಗೆಲುವು ಈ ಲೈವನ್ನು ಶೇರ್ ಮಾಡಿ. ಒಂದು ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ನಮ್ಮ ಲೈವಲ್ಲಿ ಜೊತೆ ನೀವು ತುಂಬ ನಿಮಗೆ ಬೇಜಾರಿಲ್ಲದೆ ತುಂಬಾ ಸ್ವತಂತ್ರವಾಗಿ ತುಂಬಾ ಆರಾಮವಾಗಿ ನೀವು ಮೆಸೇಜ್ ಮಾಡ್ಬೋದು ಸ್ನೇಹಿತರೆ. ದಯವಿಟ್ಟು ಲೈವಲ್ಲಿ ಮೆಸೇಜ್ ಮಾಡಿ. ಯಾಕೆ ಅಂತೇಳಿದರೆ ಯಾವುದಕ್ಕೂ ನೀವು ಲೈವಿಗೆ ನಾನು ಏನೋ ಅಮ್ಮ ಮಾತಾಡ್ತಾಯಿದ್ರು, ಅದಕ್ಕೆ ಸ್ವಲ್ಪ ಮ್ಯೂಟ್ ಮಾಡಿ ಲೈವಿಂದ ಹೋದೆ ಅಷ್ಟೇ. ಬನ್ನಿ, ದಯವಿಟ್ಟು ಹೈಡಲ್ಲಿ ಇರಬೇಡಿ, ಹೊರಗೆ ಬಂದು ನಮ್ಮ ಲೈವಿಗೆ ಜಾಯ್ನ್ ಆಗಿ ಏನಾದರೂ ಮಾತಾಡಿ ಲೈವಲ್ಲಿ. ಲೈವಲ್ಲಿ ನಮ್ಮ ಜೊತೆ ಏನಾದರೂ ಮಾತಾಡಿ ಸ್ನೇಹಿತರೆ. ನಾನು ಒಬ್ಬನೇ ಮಾತಾಡೋದಲ್ಲ, ನೀವೇನಾದರೂ ಮೆಸೇಜ್ ಮಾಡಿ, ಅದಕ್ಕೆ ಏನಾದರೂ ರಿಪ್ಲೈ ಕೊಡ್ತೀನಿ. ಇವಾಗ ಅಮ್ಮ ಮಾತಾಡಿದ್ರು ಏನೋ, ಅಷ್ಟಕ್ಕೆ ನಾನು ಮ್ಯೂಟ್ ಮಾಡಿ ಮತ್ತೆ ಒಮ್ಮೆ ಅಷ್ಟೇ. ಬನ್ನಿ ಸ್ನೇಹಿತರೆ, ಬನ್ನಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈವ್ಗೊಂದು ಲೈಕ್ ಕೊಡಿ.
ಮೊನ್ನೆ ದಿವಸ ಏನು ನಿಮಗೆ ಗೊತ್ತೇ ಇಲ್ಲ ಗೊತ್ತಿಲ್ಲ, ನೀವು ಏನಾದರೂ ನಮ್ಮ ಲೈವನ್ನು ಈಗ ನೋಡ್ತಾ ಇದ್ದೀರಾ ಅಂತ ಭಾವಿಸ್ತೀನಿ. ಯಾಕೆ ಅಂತೇಳಿ ಹೈಡಲ್ಲಿ ಕಾಣ್ತಾ ಇದ್ದೀನಿ ನನಗೆ. ಏನು ಗೊತ್ತಾ ಸ್ನೇಹಿತರೆ, ಮೊನ್ನೆ ದಿವಸ ನಾನು ಒಂದು ಭಾಳ ಖುಷಿಯಲ್ಲಿ ಯಾರೋ ಒಬ್ಬರು ಲೈವ್ ಮಾಡಿದ್ದನ್ನು ನೋಡಿದ್ದೆ. ಆ ಖುಷಿಯಲ್ಲಿ ಒಂದು ಸತತವಾಗಿ 8 ಗಂಟೆಗಳ ಕಾಲ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಏನಾಯಿತು ಅಂತ ಹೇಳಿದರೆ, ನಾನು ಹೇಳಿದ್ದೆ ಮೊನ್ನೆ ವಾಪಸ್ ಇವಾಗ ಹೇಳ್ತೀನಿ. ಯಾಕೆ ಅಂತೇಳಿದರೆ ಇವಾಗ ಮಾತಾಡ್ಬೋದು, ಲೈವಲ್ಲಿ ಯಾರೂ ಇರಲಿಲ್ಲ, ಇಲ್ಲ ಈಗ ಏನು ಮೆಸೇಜ್ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಇವಾಗ ಆರಾಮವಾಗಿ. ಏನಾಯಿತು ಅಂತೇಳಿದರೆ, ಮೊನ್ನೆ ನಾನು ಸತತವಾಗಿ ಒಂದು 8 ಗಂಟೆ ಲೈವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಷ್ಟೊತ್ತು ಮಾತಾಡಲಿದಲ್ಲ, ಸ್ವಲ್ಪ ಹೊತ್ತು ಮಾತಾಡ್ತೀನಿ, ಆಮೇಲೆ ಮ್ಯೂಟ್ ಮಾಡ್ತೀನಿ, ಮಾತಾಡ್ತೀನಿ. ಇದೇ ರೀತಿ ಒಂದು 8 ಗಂಟೆ ಸತತವಾಗಿ ಲೈವ್ ಮಾಡ್ತೀನಿ ಅಂತ ಅಂದ್ಕೊಂಡೆ. ಆಮೇಲೆ ಏನಾಯಿತು ಅಂತೇಳಿದರೆ, ಒಂದು ಲೈವಲ್ಲಿ ಮಾತಾಡಿದ್ದೆ. ಆಗ ಸ್ವಲ್ಪ ಒಂದು ಇಬ್ಬರು ನಾಲ್ಕೈದು ಜನ ಬಂದರು, ಲೈವಿಗೆ ಜಾಯಿನ್ ಆದರು. ಮತ್ತೆ ಏನಾಯಿತು ಅಂತೇಳಿದರೆ, ನಾನು ಏನೋ ಮಾಡಿ ನನ್ನ ಕೆಲಸ ಮಾಡಲಿಕ್ಕೆ ಹೋದೆ 1 ಗಂಟೆ. ಆ 1 ಗಂಟೆ ಕಳೆದು ಮತ್ತೆ ನಾನು ಲೈವಲ್ಲಿ ನೋಡಿದರೆ ಎಷ್ಟು ಜನ ಮೆಸೇಜ್ ಅಷ್ಟೇ ಜನ ಇದ್ದರು, ಬೇರೆ ಯಾರೂ ಲೈವಿಗೆ ಜಾಯಿನ್ ಆಗಿರಲಿಲ್ಲ. ನನಗೆ ಮತ್ತೆ ಸ್ವಲ್ಪ ಬೇಸರ ಆಯಿತು. ಮತ್ತೆ ಏನೋ ಒಂದು ಮಾತಾಡ್ತಾನೇ ಇದ್ದೆ ಲೈವಲ್ಲಿ, ಯಾರು ಬರಲಿಲ್ಲ ಅಂತ ಅಂದ್ಕೊಂಡು. ಆಮೇಲೆ ಏನಾಯಿತು ಅಂತೇಳಿದರೆ, ಒಂದು 3 ಗಂಟೆನ ಲೈವ್ ಆಯಿತು. ಇನ್ನು ಬೇಡ, ಯಾರೂ ಬರಲಿಲ್ಲಲ್ಲ ಲೈವಿಗೆ, ಯಾರು ಜಾಯಿನ್ ಆಗ್ತಾಯಿಲ್ಲ, ಸುಮ್ಮನೆ ಯಾಕೆ ಲೈವಲ್ಲಿ ಮಾತಾಡೋದು ಅಂತ ಅಂದ್ಕೊಂಡು ಲೈವಿಂದ ಹೋಗುವಷ್ಟರಲ್ಲಿ ಯಾರೋ ನನಗೆ ಬೇಕಾದವರೊಬ್ಬರು ಲೈವ್ಗೆ ಜಾಯಿನ್ ಆದರು. ಹೋಗ್ತೀನಿ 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 ಅನ್ನೋಷ್ಟರಲ್ಲಿ ಹೀಗೇ ಎಷ್ಟ ಅಂತೇಳಿದರೆ, ನಾವು ಯಾವ ಹೊತ್ತಿಗೆ ನಮಗೆ ಬೇಕು ಆ ಹೊತ್ತಿಗೆ ನಮಗೆ ಬೇಕಾದವರು ಬರೋದಿಲ್ಲ. ಯಾವ ಹೊತ್ತಿಗೆ ನಮಗೆ ಬೇಡ ಅನಿಸಿದಾಗ ನಮಗೆ ಬೇಕಾದವರು ಬರ್ತಾ ಇರ್ತಾರೆ. ಬೇಕು ಅಂತ ಹೇಳುವಾಗ ನೋಡಿ ಅದೇ ನಮಗೆ ಸಿಗೋದಿಲ್ಲ, ಬೇಡ ಅಂತ ಹೇಳುವಾಗ ಸಿಗ್ತದೆ ಅಂತೆಲ್ಲ. ಅದೇ ನಮ್ಮ ದುರದೃಷ್ಟ ಅಂತ ಅದಕ್ಕೆ ಹೆಸರು. ನಮಗೆ ಬೇಕಾದಾಗ ಸಿಗುವುದಿಲ್ಲ, ನಮಗೆ ಅಗತ್ಯ ಇದ್ದಾಗ ಸಿಗುವುದಿಲ್ಲ, ನಮಗೆ ಟೈಮ್ ಇದ್ದಾಗ ಸಿಗುವುದಿಲ್ಲ, ನಮಗೆ ಬೇಕೇ ಬೇಕು ಇವಾಗ ಅಂದಾಗ ಸಿಗುವುದಿಲ್ಲ. ಮತ್ತು ಬೇಡ ಅಂದಾಗ ನಮಗೆ ಸಿಕ್ಕಿ ಏನು ಪ್ರಯೋಜನ ಸ್ನೇಹಿತರೆ? ಇವಾಗ ನೋಡಿ, ನಿಮಗೆ ಒಂದು ಈಗ ಅನ್ನಿಸ್ತಾ ಇರ್ಬೋದು, ನನಗೆ 1 ಲಕ್ಷ ಹಣ ಬೇಕು ಅಂತ, ಅಥವಾ ನನಗೆ ಒಂದು ಚಿನ್ನ ಬೇಕು ಅಂತ ಅನ್ನಿಸ್ತಾ ಇರ್ಬೋದು ನಿಮಗೆ, ಅಥವಾ ನಿಮಗೆ ಒಂದು ಗಾಡಿ ಬೇಕು ಅಂತ ಅನ್ನಿಸ್ತಾ ಇರ್ಬೋದು ಓಡಾಡಲಿಕ್ಕೆ, ಅಥವಾ ನಿಮಗೆ ಬೇರೆ ಏನಾದರೂ ಬೇಕು ಅಂತ ನಿಮಗೆ ಅನ್ನಿಸ್ತಾ ಇರ್ಬೋದು. ನಿಮಗೆ ಅದು ಬೇಕು ಬೇಕು ಅಂತ ಅನ್ನಿಸ್ತಾ ಇದೆ, ನಿಮಗೆ ಸಿಗುವುದಿಲ್ಲ, ಅದು ಏನು ಕಷ್ಟಪಟ್ಟು ಅಂತ ತಿಳ್ಕೊಳ್ಳೋಣ. ಆಮೇಲೆ ನಿಮಗೆ ಬೇಡ ಅಂತ ಹೇಳುವಾಗ ಅದು ಸಿಗ್ತದೆ. ವ್ಯಕ್ತಿಗಳು ಕೂಡ ಆದರೂ ಅಷ್ಟೇ. ಆದರೆ ಬೇಡ ಅಂತ ಹೇಳುವಾಗ ಸಿಕ್ಕಿ ಅದನ್ನು ನೀವು ಏನು ಮಾಡ್ತೀರಾ ಸ್ನೇಹಿತರೆ, ಅಲ್ವಾ? ಅದಕ್ಕೆ ದುರದೃಷ್ಟ ಅಂತ ಹೆಸರು.
ಬೇಕಾದಾಗ ನಮಗೆ ಸಿಗಬೇಕು, ಬೇಡ ಅಂತ ಅನಿಸಿದಾಗ ಯಾವುದು ಸಿಕ್ಕಿದರೂ ಅದು ನಮಗೆ ಬೇಡವೇ ಸ್ನೇಹಿತರೆ. ಇವಾಗ ನೋಡಿ, ಈಗ ಒಬ್ಬರಿಗೆ ಹುಷಾರಿಲ್ಲ, ಅವರು ಭಾಳ ಕಷ್ಟದಲ್ಲಿದ್ದಾರೆ. ಆ ಟೈಮಲ್ಲಿ ಒಂದು ಹಾಸಿಗೆ ಹಿಡಿಯೋ ಟೈಮಲ್ಲಿ ಅವರಿಗೆ ಕೋಟಿ ಕೋಟಿ ಹಣ ಬಂದರೆ ಖುಷಿ ಆಗ್ತದೆ, ಹೋ ನನಗೆ ಕೋಟಿ ಹಣ ಬಂತು ಅಂತೇಳಿ? ಇಲ್ಲ. ಆ ಟೈಮಲ್ಲಿ ಅವರಿಗೆ ಹಣದ ಅವಶ್ಯಕತೆ ಇರುವುದಿಲ್ಲ. ಅಥವಾ ಆ ಟೈಮಲ್ಲಿ ನಿಮ್ಮ ನಿಮ್ಮ ಹಾಗೆ ಆಯಿತು, ನಿಮ್ಮ ಜೀವನ ಹೀಗೆ ಆಯಿತು, ನಿಮಗೆ ಅಂದರೆ ಒಂದು ಪ್ರತಿಷ್ಠೆ ಅದು ಯಾವುದು ಅವರಿಗೆ ಅವಶ್ಯಕತೆ ಇರುವುದಿಲ್ಲ, ಅದು ನೆಮ್ಮದಿ ಕೊಡುವುದಿಲ್ಲ. ದುಃಖದ ಟೈಮಲ್ಲಿ ನಮಗೆ ಬೇಕಾಗಿರೋದು ಪ್ರೀತಿ ಅಲ್ವಾ? ಹಾಗೆ ನಮಗೆ ಕಷ್ಟದ ಸಮಯದಲ್ಲಿ ನಮಗೆ ಹಣದ ಅವಶ್ಯಕತೆ ಇರ್ಬೋದು. ಕಷ್ಟದ ಅಂದರೆ ನಮಗೆ ಕೆಲವೊಂದು ಸಲ EMI ಕಟ್ಟೋಗಿರುತ್ತೆ, ಅಥವಾ ನಮಗೇನೋ ಒಂದು ತಕ್ಕೊಳ್ಳಬೇಕು ಅಂತ ಇರುತ್ತೆ. ನನ್ನ ಮಗಳಿಗೆ ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡಬೇಕು, ಮತ್ತು ಕಾಲೇಜು ಫೀಸ್ ಕಟ್ಟಬೇಕು, ಅಥವಾ ಅಂಗಡಿಗೆ ಹೋಗಿ ತರಕಾರಿ ತರಬೇಕು, ಗಾಡಿಗೊಂದು ಪೆಟ್ರೋಲ್ ಹಾಕಬೇಕು, ಏನಾದರೂ ಒಂದು ನಮಗೆ ಬೇಕಾದಂತ ತಗೊಳ್ಬೇಕಾದ್ರೆ ನಮಗೆ ಹಣದ ಅವಶ್ಯಕತೆ ಇರುತ್ತೆ. ಆ ಟೈಮಲ್ಲಿ ನಮಗೆ ಹಣದ ಅವಶ್ಯಕತೆ ಇರುತ್ತೆ. ಆದರೆ ನಾವು ತುಂಬ ಏನೋ ಒಂದು ಕಷ್ಟದಲ್ಲೆಲ್ಲೋ ಹಾಸಿಗೆಯಲ್ಲೋ ಬಿದ್ದಿದ್ದೀವಿ ಅಥವಾ ಏನೋ ಒಂದು ಬೇಜಾರಲ್ಲಿ ನಮಗೆ ಇದ್ದೀವಿ ಅಂತ ಹೇಳಿದ್ರೆ ಇನ್ನೊಬ್ಬರ ಪ್ರೀತಿಯ ಬೆಂಬಲದ ಅವಶ್ಯಕತೆ ನಮಗೆಲ್ಲ ಇರುತ್ತೆ. ಆದರೆ ನಮಗೇನು ಬೇಕು ಅದು ನಮಗೆ ಬೇಡವಾದ ಟೈಮಲ್ಲಿ ಸಿಗಬಾರ್ದು, ಬೇಕಾದ ಟೈಮಲ್ಲಿ ಸಿಗಬೇಕು ಅಂತ ಅಷ್ಟೇ. ಹಲೋ ಸರ್ ಅಂತ ಜ್ಯೋತಿಶ್ರೀ ವ್ಲಾಗ್ ಅವರು ಬಂದರು. ಹಾಂ, ನಿಮ್ಮ ಲೈವಿಗೆ ಜಾಯ್ನ್ ಆಗಿದ್ದೆಲ್ಲ ಮೇಡಮ್? ನಮ್ಮ ಲೈವಿಗೆ ಬಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದ ಜ್ಯೋತಿಶ್ರೀ ವ್ಲಾಗ್ ಅವರೇ. ಲೈವ್ ಸೂಪರ್ ಅಂತ ಕಳಿಸಿದ್ದೀರಾ, ಧನ್ಯವಾದ ಜ್ಯೋತಿಶ್ರೀ ವ್ಲಾಗ್ ಅವರೇ. ನೀವು ನಮ್ಮ ಲೈವಿಗೆ ಬಂದಿದ್ದು ನಮಗೆ ತುಂಬಾ ಖುಷಿಯಾಯಿತು. ಏನು ಮಾಡ್ತಾಯಿದ್ರಿ ಇಷ್ಟೊತ್ತು ನೀವು? ಆಗ ಲೈವಿಗೆ ಬಂದರು ಅಂತ ಅನಿಸ್ತದೆ. ನನಗೊಂದು ನೋಟಿಫಿಕೇಷನ್ ಬಂದಿತ್ತು.